ಪುಟ್ಟಸ್ವಾಮಿಗೌಡರ ಆಸೆ ಮೇಕೆದಾಟು 92 ಪುಟ್ಟಸ್ವಾಮಿಗೌಡ್ರೆ, ಇದನ್ನ ಯಾರಾದರೂ ಮಾಡಿದ್ರೆ ನರೇಂದ್ರ ಮೋದಿ ಒಬ್ಬ ಮಾತ್ರ ಮಾಡಲಿಕ್ಕೆ ಸಾಧ್ಯ, ಯಾರ ಕೈಯಲ್ಲೂ ಸಾಧ್ಯ.
ಅಣ್ಣ, ಹೈಟ್ ಇದ್ದೀರಾ ಬಂದ್ಬಿಡಿ ಹಿಂದಕ್ಕೆ. ಹೈಟ್ ಇದ್ದೀರಾ, ಹೈಟ್ ಇದ್ದೀರಾ ಬಂದ್ಬಿಡಿ ಹಿಂದಕ್ಕೆ. ತಲೆ ಬರ್ತಿದೆ, ಲೈವ್ ಹೋಗ್ತಿದೆ.
ತಮಿಳರು ನಮ್ಮನ್ನು ಕುತ್ತಿಗೆ ಹಿಡ್ಕೊಂಡಿದ್ದಾರೆ.
ಹಾ, ತಲೆ ಇಷ್ಟು ಬರ್ತಿದೆ, ಬರೀ.
ಹೋರಾಟ ಮಾಡ್ತಾ ಇದ್ದೇನೆ. ನರೇಂದ್ರ ಮೋದಿಯವರ ನನ್ನ ಸಂಬಂಧ ತುಂಬಾ ಚೆನ್ನಾಗಿದೆ. ನನಗೇನು ವೈಯಕ್ತಿಕವಾಗಿ ಆಗಬೇಕಾದಿಲ್ಲ. ನನ್ನ ಜನಕ್ಕೆ ಕೊಡುವ ನೀರು ನನ್ನ ನೀರು. ಹೇಮಾವತಿ ಕಟ್ಟಿದ್ದೇನೆ, ಹಾರಂಗಿ ಕಟ್ಟಿದ್ದೇನೆ, ಕಬಿನಿ ಕಟ್ಟಿದ್ದೇನೆ. ನನ್ನ ನೀರು ನನ್ನ ಜನಕ್ಕೆ ಕೊಡು. ಈ ಉಸಿರು ಎಳೆಯುವುದಕ್ಕಿಂತ ಮುಂಚೆ ನರೇಂದ್ರ ಮೋದಿಯವರಿಂದ ಆ ಒಂದು ತೀರ್ಪನ್ನು ಮಾಡಿಸಿ ಕೊನೆ ಉಸಿರು ಎಳಿತೇನೆ ಅಂತ ತೀರ್ಮಾನ ಮಾಡಿದ್ದೇನೆ. ಇವತ್ತು ನಾನು ಬಂದಿರೋದು.